Good evening, all of you.
With Meena Chandavarkar ma'am.
Proud moment for me.
ನನ್ನ ಹೆಸರು ಇಲ್ಲೇ ಬೋರ್ಡ್ ಮೇಲೆ ಐತ್ ನೋಡ್ರಿ. ಹಾಯ್ ಹಾಯ್ ಹಲೋ ಆ್ಯಂಡ್ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Soumya. Welcome back to my channel Soumya Patil. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಹೇಳಿ ಅನ್ಕೊಂತೀನಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆ ಒಂದು ಸ್ಪೆಷಲ್ ವ್ಲಾಗನ್ನು ಶೇರ್ ಮಾಡ್ತೀನಂತ. ಎಲ್ಲಾರ ಜೀವನದಾಗೂ ಒಂದು ಸ್ಪೆಷಲ್ ಪಾರ್ಟು ಮೆಮೊರೇಬಲ್ ಆಗಿ ಉಳಿಯುವಂಥದ್ದಂತಂದ್ರಿ ಅವ್ರು ಕಲ್ತಂತಹ ಶಾಲೆ, ಅವ್ರಿಗೆ ಕಲಿಸಿದಂತಹ ಗುರುಗಳು ಮತ್ತು ಅವ್ರು ಕಲ್ತಂತಹ college best memory of the life ಅಂತಲೇ ಹೇಳ್ಬೋದು. ಅಂತಹ ಒಂದು best part of the my life ಅಂದ್ರೆ ನನ್ನ ಕಾಲೇಜ್ ಜೀವನದ ಬಗ್ಗೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಾಕಂತೀನಿ. ಸೊ ಹಿಂಗಾಗಿ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡಾಕಂತಿದ್ರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡೋದು ಮರೆಯಾಕ ಹೋಗ್ಬೇಡ್ರಿ. ನಾನು ಓದಿದ್ರಿ ಬಾಗಲಕೋಟೆ ಜಿಲ್ಲೆಯ ಹುನಗುಂದೊಳಗ ಬರುವಂತಹ ವಿಜಯ ಮಹಾಂತೇಶ್ ವಸ್ತ್ರದ ಕಾಲೇಜ್ ಒಳಗ್ ನೋಡ್ರಿ. ಹೌದು, ನನ್ನ PUC ಮತ್ತ ಡಿಗ್ರಿ ಶಿಕ್ಷಣವನ್ನ ನಾನು ಇದ ಕಾಲೇಜ್ ಒಳಗನ ಮುಗಿಸಿನ್ ನೋಡ್ರಿ. 2008ನೇ ಇಸ್ವಿಯಿಂದ 2013ನೇ ಇಸ್ವಿವರೆಗೂ ಈ ಒಂದು 5 ವರ್ಷಗಳ ಕಾಲ ಇದ ಒಂದು ಕಾಲೇಜ್ ಒಳಗ ನಾನು ಓದಿನ್ರಿ. ಆಲ್ಮೋಸ್ಟ್ ಆಲು 10 ವರ್ಷ ಆಯ್ತು ನೋಡ್ರಿ. 2013ನೇ ಇಸ್ವಿಯಿಂದ 2023 24ನೇ ಇಸ್ವಿ ಅಂತಂದ್ರ ಆಲ್ಮೋಸ್ಟ್ 10 ವರ್ಷ ಆಯ್ತು ನೋಡ್ರಿ. ಕಾಲೇಜುನು ಸಾಕಷ್ಟು ಬದಲಾವಣೆ ಆಗೈತಿ. ಎಲ್ಲ ರೀತಿಯ ಬದಲಾವಣೆಗಳು ಕಾಲೇಜ್ ಒಳಗೆ ಆಗಿದ್ರು ಆದ್ರ ನಾವು ಕಳೆದಂತಹ ನೆನಪುಗಳು ಮಾತ್ರ ಹಂಗ ಅದಾವ ನೋಡ್ರಿ. ನಾವಿಲ್ಲಿ ಅಡ್ಡಾಡ್ತಿದ್ವಿ, ಇಲ್ಲಿ ಲೈಬ್ರರಿಗೆ ಹೋಗ್ತಿದ್ವಿ, ಇಲ್ಲಿ ನಿಂದಿರ್ತಿದ್ವಿ, ಕ್ಯಾಂಟೀನ್ ಒಳಗೆ ಊಟ ಮಾಡ್ತಿದ್ವಿ, ಇಲ್ಲೇ ಬಿದ್ದಿದ್ವಿ ಅಂಥೇಳಿ ಪ್ರತಿಯೊಂದರ ನೆನಪುನು ಹಂಗ ಹಚ್ಚ ಹಸಿರಾಗಿದ್ದು. ಆ ಒಂದು ಪ್ಲೇಸಿಗೆ ಹೋದ ತಕ್ಷಣ ಆ ಒಂದು ಮೆಮೊರಿ ಹೊಳ್ಳೆ ವಾಪಸ್ಸು ರೀಕ್ರಿಯೇಟ್ ಆಗ್ತಿತ್ತು ನೋಡ್ರಿ.
It's my favorite bench. Always last bench.
ಹೌದ್ರಿ, ನನಗೆ ಯಾವಾಗ್ಲೂ ಫೇವ್ರೆಟ್ ಬೆಂಚು ಲಾಸ್ಟ್ ಬೆಂಚನಾಗಿತ್ತು. ಯಾಕಂತ ಗೊತ್ತಿಲ್ಲ, ಎಲ್ಲರೂ ಜಲ್ದಿ ಬಂದು ಫಸ್ಟ್ ಬೆಂಚಿಗೆ ಕುಂದ್ರಾಕ ಟ್ರೈ ಮಾಡ್ತಿದ್ರು. ಬಟ್ ನನಗೆ ಯಾವಾಗ್ಲೂ ನಾನು ಲಾಸ್ಟ್ ಬೆಂಚಿಗೆನ ಕೂಡ್ತಿದ್ನೆ. ಯಾಕಂತ ಗೊತ್ತಿಲ್ಲ, ಬಟ್ ನನಗೆ ಲಾಸ್ಟ್ ಬೆಂಚು ಕಂಫರ್ಟೇಬಲ್ ಅಂತ ಹೇಳಿ ಅನಿಸ್ತಿತ್ತು. ಹಿಂಗೆ ಈ ವಿಡಿಯೋ ನೋಡೋರೊಳಗೆ ಯಾರು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಅದೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಹಿಂಗೆ ಕ್ಲಾಸ್ ಒಳಗೆ ಸಾಕಷ್ಟು ಸೆಮಿನಾರ್ಗಳನ್ನು ಮಾಡೀನ್ರಿ. ಲೆಕ್ಚರರ್ಸ್ ಸೆಮಿನಾರ್ಗಳನ್ನು ಕೊಡ್ತಿದ್ರಲ್ಲ, ಆ ಸೆಮಿನಾರ್ಗಳಿಂದ ನಮಗೆ ಸಾಕಷ್ಟು ಒಂದು ರೀತಿ ಆತ್ಮವಿಶ್ವಾಸ ಬೆಳೀತಿತ್ತು ಅಂತಲೇ ಹೇಳ್ಬೋದು. ಹಂಗೆ ಸಾಕಷ್ಟು ಸೆಮಿನಾರ್ಗಳನ್ನು ಕೂಡ ನಾನು ಈ ಒಂದು ಬೋರ್ಡ್ ಒಳಗೆ ಮಾಡೀನಂತಲೇ ಹೇಳ್ಬೋದು. ಮತ್ತು ಈಗಿನ ಈ ಕಾಲೇಜಿನ ಸ್ಟೂಡೆಂಟ್ಸ್ಗಳು ಕೂಡ ನನ್ನ ವಿಡಿಯೋಗಳನ್ನು ನೋಡ್ತಿದ್ರಂತ್ರಿ. ಬಟ್ ಅವರಿಗೆ ನಾನು ಇದ ಕಾಲೇಜ್ನಕ್ಕಿ ಅಂತ ಹೇಳಿ ಗೊತ್ತಿರಲಿಲ್ಲಂತ. ಸೊ ಹಿಂಗಾಗಿ ಅವರು ನನ್ನನ್ನು ಗುರ್ತಿಡಿದು ಫೋಟೋ ಮತ್ತು ವಿಡಿಯೋಸ್ಗಳನ್ನು ತಗೊಂಡ್ರು. ನನಗೂ ಕೂಡ ಭಾಳ ಖುಷಿ ಆಯ್ತು ನೋಡ್ರಿ.
ಖಾಲಿ ಇರ್ತಾಳ ಹಂಗ ವಿಡಿಯೋ
ನಮ್ಮ ಕ್ಲಾಸ್ ರೂಮ್ ನೋಡಿದ್ರಲ್ರಿ. ನಮ್ಮ ಕಾಲೇಜ್ ಒಳಗೆ ಇನ್ನೊಂದು ನಂದು ಫೇವ್ರೆಟ್ ಪ್ಲೇಸು ಅಂತಂದ್ರೆ ಈ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ರೂಮ್ ನೋಡ್ರಿ. ಹೌದು, ಇವಾಗ ಹೋದ್ರೂ ನನ್ನ ಮೊದಲಿನ ಹೆಸರು ಅಂದ್ರೆ ಮದ್ವೆ ಆಗೋಕ್ಕಿಂತ ಮೊದಲ ನಾನು ಸೌಮ್ಯ ನಾಗರಾಳ್ ಆಗಿದ್ದೀನಿ ರೀ. ಸೌಮ್ಯ ನಾಗರಾಳ್ ಅನ್ನೋ ಹೆಸರು ಈ ರೀತಿ ನಮ್ಮ ಹೆಸರು ಅವಾಗೇನಷ್ಟು ಖುಷಿ ಕೊಡ್ತಿರ್ಲಿಲ್ಲ. ಬಟ್ ಇವಾಗ ಒಂದು 10 ವರ್ಷದ ಮೇಲೆ ಹೋದಾಗೂ ಆ ಒಂದು ಬೋರ್ಡ್ ಒಳಗೆ ನನ್ನ ಹೆಸರು ನೋಡಿದ್ದಕ್ಕೆ ನನಗೆ ಬಹಳ ಖುಷಿ ಆಯ್ತು ನೋಡ್ರಿ. ಇಲ್ಲಿ 07 ಸೌಮ್ಯ ನಾಗರಾಳ್ ಬಾಲ್ ಬ್ಯಾಡ್ಮಿಂಟನ್ ಅಂತ ಏನು ನೋಡಾಕಂತೀರಲ್ಲ.
ಇಲ್ಲಿ ನೋಡ್ರಿ, Soumya Nagral, the ball badminton 2010 and 11. ಬಹುಶಃ ಈ ಹೆಸರು ಬೋರ್ಡ್ ತುಂಬ ಮಠ ಇಲ್ಲೇ ಇರ್ತೈತಿ. That is happiest.
ನೋಡಿದ್ರಲ್ಲ, ನನ್ನ ಹೆಸರು ಅಂದ್ರೆ ನನ್ನ ಮೊದಲಿನ ಹೆಸರು ಸೌಮ್ಯ ಪಾಟೀಲ್. ಈಗ ಮದುವೆ ಆಗಿಂದ ಆಗೈತ್ರಿ. ಸೌಮ್ಯ ನಾಗರಾಳ್ ಮೊದಲಿತ್ತು. ಸೊ ಆ ಒಂದು ಹೆಸರು ಏನೋ ಗೊತ್ತಿಲ್ಲ, ಆ ಹೆಸರು ಬೋರ್ಡ್ ಮೇಲೆ ನೋಡೋಣ ಬಹಳ ಖುಷಿ ಅನ್ಸುತ್ತೆ. ನಾನು ರೀ ಹೈಸ್ಕೂಲ್ವರೆಗೂ ಬಾಲ್ ಬ್ಯಾಡ್ಮಿಂಟನ್ ಆಡ್ತಿದ್ದೀನಿ ರೀ. ಡಿಸ್ಟಿಕ್ಕು ಸ್ಟೇಟ್ ಲೆವೆಲ್ ಒಳಗೂ ಪಾರ್ಟಿಸಿಪೇಟ್ ಮಾಡಿದ್ದೆ. ದಸರಾ ಕ್ರೀಡಾಕೂಟದೊಳಗೆ ಸ್ಟೇಟ್ ಲೆವೆಲ್ವರೆಗೂ ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದೆ. ಆದ್ರೆ ನಾ ಕಾಲೇಜಿಗೆ ಬಂದಮೇಲೆ ಈ ಒಂದು ಗೇಮನ್ನು ಕಂಟಿನ್ಯೂ ಮಾಡ್ತೀನಿ ಅಥವಾ ಆಡ್ತೀನಿ ಅಂತ ಹೇಳಿ ನಾನು ಯಾವಾಗ್ಲೂ ವಿಚಾರ ಮಾಡಿದ್ದಿಲ್ಲ ರೀ. ಆದ್ರೆ ನಾ ಕಾಲೇಜಿಗೆ ಬಂದ ಮೇಲೂ ನನಗೆ ಈ ಒಂದು ಸ್ಪೋರ್ಟ್ಸಿಗೆ ಸಪೋರ್ಟ್ ಮಾಡಿದರು. ಹೀಗಾಗಿ ನಾನು ಕಂಟಿನ್ಯೂಯಸ್ ಆಗಿ 3 ವರ್ಷ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವನ್ನು ಪ್ರತಿನಿಧಿಸಿ ಆಟ ಆಡಿದ್ದೀನಿ ರೀ. ಮತ್ತು ಲಾಸ್ಟ್ ಇಯರು ನಾನು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯ ಬಾಲ್ ಬ್ಯಾಡ್ಮಿಂಟನ್ ಟೀಮ್ ಕ್ಯಾಪ್ಟನ್ ಕೂಡ ಆಗಿದ್ದೆ. ಮತ್ತು ನನ್ನ ಕ್ಯಾಪ್ಟನ್ಸಿ ಒಳಗೆ ಯೂನಿವರ್ಸಿಟಿ ಲೆವೆಲ್ ಒಳಗೆ ಏನು ಮ್ಯಾಚಸ್ ನಡೀತಾವಲ್ರಿ, ಅವಾಗ ಫಸ್ಟ್ ಪ್ರೈಸ್ ಕೂಡ ನಮ್ಮ ಕಾಲೇಜಿಗೆ ತಂದು ಕೊಟ್ಟಿದ್ದೆ ಅನ್ನೋ ಒಂದು ಖುಷಿ ನನಗೆ ಇವಾಗ್ಲೂ ಐತಿ. ಆ್ಯಂಡ್ ನಾನು ಆಡುವಂತಹ ಆಟ ಕೇವಲ ಒಬ್ಬರು ಆಡುವಂಥದ್ದಲ್ರಿ, 5 ಜನ ಕೂಡಿ ಒಂದು ಟೀಮ್ ಆಗಿ ಆಡುವಂತಹ ಆಟ ಬಾಲ್ ಬ್ಯಾಡ್ಮಿಂಟನ್ ಅನ್ನೋದು. ನಾವು ಒಬ್ಬಾಕೆ ಪ್ಲೇಯರ್ ಇದ್ರೂ ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಗೊತ್ತಿರೋರ್ನ ಎಲ್ಲರನ್ನೂ ಕೂಡಿಸಿ ಟ್ರೈನಪ್ ಮಾಡಿ ಒಂದು ಟೀಮ್ ಮಾಡಿ ಆ ಒಂದು ಟೀಮು ಪಾರ್ಟಿಸಿಪೇಟ್ ಮಾಡಿ ಗೆಲ್ಲು ಲೆವೆಲಿಗೆ ತಂದಂತಹ ಟ್ರೈನ್ ಮಾಡಿದವರು ಅಂತಂದ್ರೆ ನಮ್ಮ ಗುರುಗಳು SB Chalageri sir. So ಅವ್ರಿಗೂ ಕೂಡ ಈ ಮೂಲಕ ಥ್ಯಾಂಕ್ಸನ್ನು ಹೇಳ್ತೀನಿ ರೀ. ನೀವು ಇವಾಗ ನೋಡಾಕುಂತಿದ್ದು NCC room ರೀ. ಈಗ NCC ಒಳಗೆ ನಮ್ಮ ಕಾಲೇಜಿಂದನ ದೆಹಲಿ ಒಳಗೆ ನಡೆಯುವಂತಹ ಗಣರಾಜ್ಯೋತ್ಸವ ಮತ್ತು ಸ್ವತಂತ್ರ ದಿನಾಚರಣೆ ದಿನ ಏನು ಪೆರೇಡ್ ನಡೀತೈತಲ್ರಿ, ಸೊ ಆ ಒಂದು ಪೆರೇಡಿಗೂ ನಮ್ಮ ಕಾಲೇಜಿನ NCC ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗ್ಯಾರ ಅಂತ ಹೇಳಿ ನನಗೆ ಇನ್ನೂ ಖುಷಿ ಐತಿ, ಹೆಮ್ಮೆಯಿಂದ ಹೇಳ್ತೀನಿ. ನೀವು ಇವಾಗ ಏನು ನೋಡಾಕುಂತೀರಲ್ಲ, ಇದು ನಮ್ಮ ಕಾಲೇಜಿನ ಲೈಬ್ರರಿ ಅಂತ ಹೇಳ್ಬೋದು. ಲೈಬ್ರರಿ ಮಾತ್ರ ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡೈತೆ ನೋಡ್ರಿ. ಈಗ ಏನು ನೋಡಾಕುಂತೀರಲ್ಲ ನೀವು, 2 ಬಿಲ್ಡಿಂಗ್ ಕಾಣ್ತಾವಲ್ಲ, ಮ್ಯಾಲೆ ತೆಳಗೆ ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರು. ಮೊದಲೆಲ್ಲ ನಾವು ಇರ್ಬೇಕಾದ್ರೆ ಫಸ್ಟ್ ಫ್ಲೋರ್ ಇರ್ಲಿಲ್ರಿ, ಓನ್ಲಿ ಗ್ರೌಂಡ್ ಫ್ಲೋರ್ ಅಷ್ಟೇ ಇತ್ತು. ಸೊ ಈ ರೀತಿ ಏನು ಸೆಟಪ್ ಇರಲಿಲ್ಲ. ಈಗ ಸ್ವಲ್ಪ ಚೇಂಜ್ ಮಾಡ್ಯಾರ. ಈ ಕಡೆ ನೋಟಿಸ್ ಬೋರ್ಡ್ ಇರ್ತಿತ್ತು, ಇವಾಗ್ಲೂ ಅಲ್ಲೇ ಐತಿ. ನಮಗೆ ಎಲ್ಲ ರೀತಿಯ ಬುಕ್ಗಳನ್ನು ಅಂದ್ರೆ ಎಜುಕೇಷನ್ ವೈಸ್ ನಮಗೆ ಏನೇನು ಬೇಕು ನೋಡ್ರಿ, BCom ಕಲಿಬೇಕಾದ್ರೆ, PUC ಕಲಿಬೇಕಾದ್ರೆ ಪ್ರತಿಯೊಂದು ಬುಕ್ಕನ್ನು ನಾನು ಇಲ್ಲಿಂದನ ತೊಗೊಂಡಿನಿ, ಯಾವುದನ್ನು ದುಡ್ಡು ಕೊಟ್ಟು ತೊಗೊಂಡಿಲ್ಲ. ಸೊ ಇದು ಒಂದು ಕಂಪ್ಯೂಟರ್ ರೂಮ್ ಟೈಪ್ ಮಾಡಿದ್ರು. ಅವಾಗೆಲ್ಲ ನಾಮಕೆ ವಾಸ್ತೆ ಅಂತ ಹೇಳ್ತಾರಲ್ಲ, ಸುಮ್ ಅದಾವು ನಮ್ಮ ಕಡೆನೂ ಕಂಪ್ಯೂಟರ್ ಅಂತ ತೋರ್ಸಕ್ಕೆ ಮಾತ್ರ ಕಂಪ್ಯೂಟರ್ ಇದ್ದು, ಬಟ್ ಇವಾಗೆಲ್ಲ ಯೂಸ್ ಮಾಡೋಕೆ ಸ್ಟೂಡೆಂಟ್ಸಿಗೆ ಅದೆಲ್ಲ ಕೊಡ್ತಾರಂತ. ಮತ್ತು ಇಲ್ಲಿ ಮೇಲೆ ರೀಡಿಂಗ್ ರೂಮ್ ಕೂಡ ಮಾಡ್ಯಾರ ನೋಡ್ರಿ, ಬಹಳ ಸ್ಪೇಷಿಯಸ್ ಮಾಡ್ಯಾರ. ಮತ್ತು ನೋಡಾಕ್ನು ಗಣ ಚಂದ ಅನ್ಸುವಂಗೆ ಮಾಡ್ಯಾರ. ನನಗೂ ಬಹಳ ಖುಷಿ ಆಯ್ತ್ರಿ ನೋಡು. ಇದನ್ನ ಮಾಡಿಂದ ನಾನು ಫಸ್ಟ್ ಟೈಮ್ ನೋಡಿದ್ದು ಇದನ್ನ, ಈ ರೀತಿ ರೀಡಿಂಗ್ ರೂಮು ಅದೆಲ್ಲ ಮಾಡಿದ್ದು. ಏನೋ ಗೊತ್ತಿಲ್ಲ, ವಾಪಸ್ ಹೋದಾಗ ಏನಾರ ಒಂದು ಚೇಂಜಸ್ ಆಗಿತ್ತು ಅಂತಂದ್ರೆ ಬಹಳ ಖುಷಿ ಕೊಡ್ತೈತಿ. ಅದು ಪ್ರೋಗ್ರೆಸಿವ್ ಚೇಂಜಸ್ ಆಗಿತ್ತು ಅಂತಂದ್ರೆ ಮತ್ತಷ್ಟು ಖುಷಿ ಕೊಡ್ತೈತ್ರಿ. ಯಾರಿಗೇ ಆಗ್ಲಿ ಅವ್ರ ಕಾಲೇಜು ಅವರಿಗೆ ಹೆಮ್ಮೆಯ ಕಾಲೇಜ್ ಆಗಿನ ಉಳ್ದಿರ್ತೈತಿ.
ಸೊ ಬಿಫೋರ್ ನಾವಿರ್ಬೇಕಾದ್ರೆ ಇಲ್ಲೇ ರೀಡಿಂಗ್ ರೂಮ್ಸ್ ಇದ್ದು, ಬಟ್ ಇವಾಗ ತೋರ್ಸಿನಲ್ರಿ ಮ್ಯಾಲ್ ಮಾಡ್ಯಾರ.
ಇದು ನಮ್ಮ ವಿಶ್ವವಿದ್ಯಾಲಯದ ಗ್ರಂಥಾಲಯದ ಕತೆ ನೋಡ್ರಿ. ಇವಾಗ ಸುಮ್ಮ ಎಲ್ಲಾ ಕಾಲೇಜು ಒಂದ್ ರೌಂಡ್ ಹಾಕೊಂಡ್ ಬರಾಕ. ಈಗಂಕ್ರು ಮ್ಯಾಗ ಕಾಲೇಜ್ನ್ಯಾಗ ಕ್ಲಾಸ್ ರೂಮ್ನ್ಯಾಗ ಎಲ್ಲ ಟೈಲ್ಸು ಗ್ರಾನೈಟ್ ಹಾಕಿ ಮನ್ಗಂಡ್ ಮಾಡ್ಬಿಟ್ಟಾರ್ರಿ. ನಾವಿದ್ದಾಗ ಮಾತ್ರ ಏನು ಇಷ್ಟು ಗ್ರಾನೈಟು ಅದೇನು ಇರ್ಲಿಲ್ಲ.
ಇದು ಮಾಡ್ತಿರ್ತಾರಲ್ಲ. ಆ್ಯಂಡ್ ಅಷ್ಟು ಹಳೆಯ ವಿದ್ಯಾರ್ಥಿಗಳು.
ಇವಾಗೆಲ್ಲ ನೀವು ನೋಡೋದು ಪೂರ್ತಿ ಹಳೆ ವಿದ್ಯಾರ್ಥಿಗಳನ್ನ, ಅಂದ್ರೆ ಈ ಕಾಲೇಜ್ನಾಗ ಕಲ್ತ್ ಹೋದಂತಹ ಹಳೆ ವಿದ್ಯಾರ್ಥಿಗಳು ರೀ.
ಹಳೆ ವಿದ್ಯಾರ್ಥಿಗಳು.
ಗೋಲ್ಗೊಂಡ್ ಮೇಡಮ್ ಅದಾರ ಅಂದ್ರ ಅಲ್ಲಿ ಫೋಟೋ
ಅಷ್ಟು ಹಳೆ ವಿದ್ಯಾರ್ಥಿಗಳು.
ಸ್ಟೇಟಸ್ ಹಾಕ್ಲಿಕ್ಕೆ ಬೇಕು ನಾಳೆ. ಏ ಅಟೆಂಡ್ ಹೋಗ್ನಿ ಮೇಡಮರ.
ಮೀನಾ ಚಂದಾವರ್ಕರ್ ಮೇಡಮ್ ಕೂಡ ಬಂದಿದ್ರು.
With Meena Chandavarkar ma'am.
Yeah.
Hi ma'am.
It's a very proud moment for me today to see so many students who had studied in the Karnataka Women's University.
Yes. Women's University,
Yeah. And today they have come here as past students of Vastrad Hungund College at Hungund at the NAAC peer team visit.
VM Vastrad College.
So for
And ma'am life story is so inspiring all the women. Thank you ma'am for the video.
<laughs> Yeah, and thank you for remembering me.
Yeah, thank you.
<laughs> Yeah.
Meena Chandavarkar madam ಅವ್ರನ್ನಂಕ್ರು ಭೇಟಿಯಾಗಿದ್ದು ಬಹಳ ಅಂದ್ರ ಬಹಳ ಖುಷಿ ಆಯ್ತ್ರಿ. ನಾನು ಬಿ.ಕಾಮ್ ಡಿಗ್ರಿಯನ್ನ ಇಲ್ಲಿ ಮಾಡಿದ್ರೆ ನಂದು BPEd ಅನ್ನ ನಾನು ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಒಳಗೆ ಮಾಡಿದ್ದೆ. ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಒಳಗೆ ನಾನು BPEd ಓದ್ಬೇಕಾದ್ರೆ ಮೀನಾ ಚಂದಾವರ್ಕರ್ ಮೇಡಮ್ ಅವರು ವಿಶ್ವವಿದ್ಯಾಲಯದ ಆಗಿನ ಕುಲಪತಿಗಳಾಗಿದ್ರು. ಬಹಳ ಅಂದ್ರ ಬಹಳ ಸಪೋರ್ಟ್ ಮಾಡ್ತಿದ್ರು. ಎಲ್ಲದು ಆಯ್ತ್ರಿ. ಇವಾಗ ನಾನು ನಮ್ಮ ಕಾಲೇಜಿಗೆ ಯಾಕೆ ಬಂದೀನಿ ಅಂತ ಹೇಳೋದಾತಂದ್ರೆ, ಪ್ರತಿ 5 ವರ್ಷಕ್ಕೊಮ್ಮೆ ಒಂದೊಂದು ಕಾಲೇಜಿಗೆ ನ್ಯಾಕ್ ಕಮಿಟಿಯವ್ರು ಬರ್ತಾರೆ. ನ್ಯಾಕ್ ಕಮಿಟಿಯಿಂದ ಕಾಲೇಜಿಗೆ ಗ್ರೇಡ್ಗಳನ್ನು ಕೊಡ್ತಾರೆ. A, A plus, B, B double plus, B plus ಅಂತ ಹೇಳಿ. ನಮ್ಮ ಕಾಲೇಜಿಗೆ B++ grade ಇತ್ತು. ಇವಾಗ ಯಾವ ಗ್ರೇಡ್ ಕೊಡ್ತಾರ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಇನ್ ಮ್ಯಾಲ್ ಕೊಡ್ತಾರೆ ಅವ್ರು ಬಂದು ಹೋದ್ಮೇಲೆ. ನ್ಯಾಕ್ ಕಮಿಟಿ ಬರುವ ಭಾಗವಾಗಿ ಹಳೆ ವಿದ್ಯಾರ್ಥಿಗಳ ಜೊತೆನೂ ಒಂದು ಅವ್ರ ಚರ್ಚೆ ಇರ್ತೈತಿ. ಆ ಒಂದು ಚರ್ಚೆಗೆ ನಮ್ಮನ್ನ ಹಳೆಯ ವಿದ್ಯಾರ್ಥಿಗಳಾಗಿ ಆಹ್ವಾನಿಸಿದ್ರು ನಮ್ಮ ಕಾಲೇಜಿಗೆ. ಹಿಂಗಾಗಿ ಆ ಒಂದು ಹಳೆಯ ವಿದ್ಯಾರ್ಥಿಗಳ ಭಾಗವಾಗಿ ಈ ಒಂದು ಚರ್ಚೆ ಒಳಗ ನಾನು ಕೂಡ ಭಾಗವಹಿಸಿದ್ದೀನಿ ರೀ. ಇಲ್ಲೇ ಹಳೆ ವಿದ್ಯಾರ್ಥಿಯಾಗಿ ಏನನ್ನ ಸಜೆಷನ್ ಕೊಡ್ತೀರಿ ಅಂತ ಹೇಳಿ ಕೇಳಿದ್ರು. ನಾನು ಕೂಡ ಕೆಲವೊಂದಿಷ್ಟು ನನ್ನ ಸಜೆಷನ್ಸ್ಗಳನ್ನ ನಮ್ಮ ಕಾಲೇಜಿಗೆ ಹೇಳಿದ್ದೀನಿ ರೀ.
And I proudly say that I am a product of VM College.
And I come to directly what is the demerits and what to be improved in my college, because I studied 5 years in this college from the 2008 to 2013 PUC and degree in this college. So directly I would say, with the syllabus, teaching faculty should teach the students to prepare the competitive exam, how to clear, and at the second year they start to with the syllabus they teach to preparation of competitive exam. It's helped to build their students to build their career in future. So one suggestion from my side.
NAAC ಕಮಿಟಿಯಿಂದ ಏನು ಸದಸ್ಯರು ಬಂದಿರ್ತಾರಲ್ರಿ, ಅವರು ಹೊರ ರಾಜ್ಯದವರಾಗಿರೋದ್ರಿಂದ ಅವ್ರಿಗೆ ಕನ್ನಡ ಬರ್ತಿರಂಗಿಲ್ಲ. ಹೀಗಾಗಿ ಕಾಮನ್ ಲ್ಯಾಂಗ್ವೇಜ್ ಆಗಿ ಇಂಗ್ಲೀಷ್ ಅಥವಾ ಹಿಂದಿಯನ್ನು ಸೆಲೆಕ್ಟ್ ಮಾಡಿದರು. ನನಗೆ ಗೊತ್ತಿರುವಷ್ಟು ಇಂಗ್ಲೀಷ್ ಒಳಗೆ ನಮ್ಮ ಕಾಲೇಜಿಗೆ ಕೆಲವೊಂದಿಷ್ಟು ಸಜೆಷನ್ಸ್ಗಳನ್ನು ನಾನು ಕೂಡ ಕೊಟ್ಟು ಎಲ್ಲ ಲೆಕ್ಚರರ್ಸನ್ನು ಒಂದು ಸರಿ ಮಾತಾಡಿಸ್ಕೊಂಡು ಬಂದಿನಿ ನೋಡ್ರಿ. ಇವಾಗ್ಲೂ ಅಂದ್ರೆ 10 ವರ್ಷ ಆಯ್ತು ಆಲ್ಮೋಸ್ಟ್ ಆಲು. ನಮಗೆ ಅವ್ರು ಒಬ್ಬರ ಲೆಕ್ಚರರ್ ಆಗಿರ್ಬೋದು, ಆದ್ರೆ ಅವ್ರ ಕೈ ಒಳಗೆ ನಾವು ಹೋಗಿಂದ 10 ಬ್ಯಾಚಸ್ಗಳು ಹೊರಗೆ ಹೋಗಿರ್ತಾವ್ರಿ. ಅಂದ್ರೆ first year, second year, third year ಅಂಥದ್ರೊಳಗೂ ನನ್ನ ಹೆಸರನ್ನು ನೆನಪಿಟ್ಕೊಂಡು ಹೆಸರು ಸಮೇತ ಗುರುತು ಹಿಡಿದು ಮಾತಾಡಿಸಿದ್ರು. ಬಹಳ ಅಂದ್ರೆ ಬಹಳ ಖುಷಿ ಕೊಟ್ಟಂತಹ ವಿಚಾರ ನೋಡ್ರಿ. ಕೆಲವೊಂದು ಟೈಮ್ ನನಗೂ ಇದು ಒಂದು ದೊಡ್ಡ ರಿಫ್ರೆಶ್ಮೆಂಟ್ ಅಂತಲೇ ಹೇಳ್ಬೋದು. ಮನಿ, ಮಕ್ಕಳು, ಮನಿ ಕೆಲಸ ಅಂಥೇಳಿ ಇದೇ ಒಂದು ರೊಟೀನ್ ಆಗಿತ್ತು. ಹೊಳ್ಳಿ ವಾಪಸ್ಸು ನನ್ನ ಕಾಲೇಜ್ ಜೀವನಕ್ಕೆ ಹೋಗಿ ಆ ಎಲ್ಲ ಸವಿ ನೆನಪುಗಳನ್ನು ಮೆಲುಕು ಹಾಕಿ ಒಂದು ರೀತಿ ನಂದನು ಮೂಡ್ ಸೆಟ್ಟು ಚೇಂಜ್ ಆಯ್ತು ನೋಡ್ರಿ. ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ, ಅಟ್ಲೀಸ್ಟ್ 2 ವರ್ಷಕ್ಕೊಮ್ಮರ ನಿಮ್ಮ ಹಳೆಯ ಜಾಗಗಳಿಗೆ ಅಥವಾ ಕಾಲೇಜು, ಸ್ಕೂಲಿಗೆ ಹೋಗಿ ಒಂದ್ಸರಿ ಗೊತ್ತಿರೋರನ್ನ ಭೇಟಿಯಾಗಿ ಬರ್ರಿ. ಒಂದು ರೀತಿ ರಿಲ್ಯಾಕ್ಸೇಷನ್ನು, ಒಂದು ರೀತಿ ಏನೋ ಒಂದು ಹೊಸದು ನಿಮ್ಗೆ ಸಿಗ್ತೈತಿ ಅಂತ ಹೇಳಿ ಹೇಳ್ತೀನಿ. ವಿಡಿಯೋ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ಯಾವುದೇ ಒಂದು ಕಾರಣಕ್ಕಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಅಂದಂಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗೋದು ಮರೆಯಾಕ ಹೋಗಬೇಡ್ರಿ. ಸಬ್ಸ್ಕ್ರೈಬ್ ಆದಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನು ತಲುಪಾಕ ಅನುಕೂಲ ಆಗತ್ತೆ ನೋಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ. ಈ ವಿಡಿಯೋ ನೋಡೋರು ಯಾರಾದರೂ ವಿಜಯ ಮಹಾಂತೇಶ್ ವಸ್ತ್ರದ ಕಾಲೇಜ್ ಒಳಗೆ ಓದಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. Thank you.